ಹಾ, ಹಿಂಗ ಮೂರು ಮಂದಿ ಕುಲು ಕುಲು ಅಂತ ನಕ್ಕೊಂತ ಮನ್ ತುಂಬ ಓಡಾಡ್ಕೊಂತ ಚಂದಾಗಿ ನಿಮ್ಗೇನು ನೋಡು ಏನು ಇಷ್ಟ ಎಲ್ಲ ಚುಲ್ ಚುಲ್ ಅಡಿಗೆ ಬರ್ತಾ ಮಾಡ್ಕೊ ಮಾಡ್ರವ. ನಿಮ್ಮ ಗಂಡ್ರಿಗೆ ಇಷ್ಟಪಡಂಗ ಚಂದಾಗಿ ಅಡಿಗೆ ಮಾಡ್ರಿ. ಮನ್ಯಾಗ ಚಂದಾಗಿ ಸಂಸಾರ ಮಾಡ್ಕೊಂಡು ಹಿಂಗ ಹೊಂದಾಣಿಕೆಯಿಂದ ಇರ್ಬೇಕು ನೋಡು ಕಡಿವರೆಗೂ. ಹ್ಞೂ ಅಮ್ಮ, ಹಂಗ ಇರ್ತೀವಿ, ನೀವೇನು ಚಿಂತೆ ಮಾಡಬೇಡ್ರಿ. ಅಯ್ಯಯ್ಯ, ಏನ್ ಮಾಡಕತ್ತೀರಿ? ಅಲ್ಲ, ಇಷ್ಟೊತ್ತಾಗೈತಿ, ಇನ್ನ ಚಾ ಕಂಡಿಲ್ಲ. ಚಾ ತಂದು ಕೊಡಕ್ ಬರಂಗಿಲ್ಲನ? ಏ ತು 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 ತು, ಮುಂಜಾನೆದ್ದು ಈ ದರಿದ್ರ ಮುಖ ನೋಡೋದ ನನಗ. ಏನ್ ಕಲಿತ ನೀವು ತಿಳಿ ದಿವಸ ಏನ್ ಗ್ರಾಚಾರ ಐತೆ ಅನ್ನ ಮುಂಜೆ ಮುಂಜಾನೆದ್ದು. ಯಪ್ಪಾ, ಹ್ಮ್ ಈಕಿ ಮುಖ ನೋಡ್. ಏ, ನೀ ಎದಕ್ಕೆ ಒಳ ಬಂದಿ ನೀನು? ಅಲ್ಲ, ಹೊರಗೆ ಅತ್ತಗಿಂದ ಅತ್ತಗೆ ಇರ್ಬೇಕಾಗಿತ್ತು ನೀನು. ಏ, ಈಕಿಗೆ ಹೊರಗಿಂದ ಕೆಲಸ ಕೊಡ್ರಿ. ಹೊರಗ ಸಗಣಿ ಇದು ಇದನ್ ತೆಗೆದು, ಆಕಳ ಮೇಯ್ಸೋದು, ಹುಲ್ದ ಹಾಕೋದು, ಹಾಲಿಂದದು ಕಸ ಮುಸುರಿ ಬಟ್ಟಿ ಹೊರಗ ಹೊರಗ ಇಡಕಿನ ಒಳ ಕರ್ಕೊಂಬರ್ಬೇಡ್ರಿ. ಈ ದರಿದ್ರ ಮುಖ ನೋಡಕ ನಮ್ಗೆ ಆಗಲ್ಲ. ಯಪ್ಪ, ಏನಾಯ್ತೆ ನನ್ ಗ್ರಾಚಾರ ಇವತ್ತು? ಒಳ್ಳೆ ದರಿದ್ರ ಮುಖ ನೋಡಕ ನಾನು ಈಕಿಲ್ಲ ಅಂತ ಗೊತ್ತಿಲ್ಲ, ಬರಕ ಹೋಗಿದ್ದಿಲ್ಲ ನಾನು. ಥು. ಕಮಲಿ, ಬೇಸರ ಮಾಡ್ಕೋಬೇಡ. ಅವರು ನನಗೂ ಹಂಗ ಮಾತಾಡ್ತಾರ, ಅಕ್ಕಗೂ ಹಂಗ ಮಾತಾಡ್ತಾರ, ಈಗ ನಿನಗೂ ಹಂಗ ಮಾತಾಡ್ತಾರ. ನಮ್ಮೂರ್ ಮಂದಿಗೂ ಅವರು ಹಂಗ ಒಂಥರ ತುಚ್ಛವಾಗಿ ನೋಡ್ತಾರೆ. ಈ ಮನೆ ಸ್ವಸ್ತ್ರ ಅಂದ್ರೆ ಅವ್ರಿಗೆ ಒಂಥರ ಏನೋ ಕೆಲ್ಸಕ್ಕೆ ಮನಿ ಆಳು ಅನ್ನರ್ಗತೆ ಟ್ರೀಟ್ ಮಾಡ್ತಾರೆ. ಹಂಗಂತ ನೀನೇನು ಬೇಸರ ಮಾಡ್ಕೋಬೇಡ. ಅಯ್ಯೋ, ಅವ್ರು ಮಾತಾಡೋದು ಹಂಗ. ಅದಕ್ಕೇನಾಗೈತೆ ಅದಕ್ಕೆ ಮೂಲಕ ಊರ್ ಮೂಳ ಹೋಗಿ ಗಣ ಮನೆಗೂ ನೆಟ್ಟ ನಿಂತ್ಕೊಂಡು ಬಾಳೆ ಮಾಡಂಗಿಲ್ಲ. ಮದುವೆ ಮಾಡಿತು ಮಾಡಿತು ಬಂದು ಇಲ್ಲೇ ಸೇರ್ಕೊಂತು. ಅಲ್ಲ, ಯಾಕೆ ಹಂಗ ನಾಲ್ಕು ದಿವಸ ಹೊಕ್ಕಳ ಬರ್ತಾಳ, ನಾಲ್ಕು ದಿವಸ ಹೊಕ್ಕಳ ಬರ್ತಾಳ, ಯಾವಾಗ ಹೋಗವ ಏನ ಅಲ್ಲೇ ನಿರಂಗೆ ಇಲ್ಲ. ಯಾವಾಗ ನೋಡು ಬಂದು ಇಲ್ಲೇ ಸೇರ್ಕೊಂತಾವ್. ಇಲ್ಲಾರ ನೆಮ್ಮದಿಲಿಂತ ಅವ್ರ ಮನೆಯಾಗ ಅವ್ರು ಬಾಳೆ ಮಾಡ್ಕೊಂಡು ಇರ್ತಾರ ಬಿಡು ಅಂತ ಇರಂಗಿಲ್ಲ. ಏನೋ ನಾಲ್ಕು ದಿವಸ ಬಂದ್ರು ಹಬ್ಬ ಹುಣಿವಿ ಇದ್ರು ಹೋದ್ರ ಅನ್ನಂಗಿಲ್ಲ. ಇಲ್ಲ ತಣ್ಣಗಿರ್ತಾವ, ಇರಂಗಿಲ್ಲ. ಬರೀ ಇಂಥವ ನೋಡಿ ಮತ್ತೆ ಅವ್ರ ಹೋಗಿ ಲಾಬಾರ್ದೆಲ್ಲ ಕಿವಿಯಾಗ ತುಂಬಿ ಲಾಬಾರ್ದೆಲ್ಲ ಚುಚ್ಚಿ ಮತ್ತೆ ಹಿಂಗೆ ಜಗಳ ಹಚ್ಚಿ ನಿಲ್ಲಿಸ್ತಾವ. ಅದರ ನನ್ನ ಸೊಸಿ ಮೂಳಿ ವಯಸ್ಸು ಕಳೀತು, ತಿರುಗಿ ಮೊಮ್ಮಕ್ಳು ಬರೋ ವಯಸ್ಸಾತು. ಆ ಇನ್ನವರೆಗೂ ಇನ್ನವರೆಗೂ ಬುದ್ಧಿ ಬರುವಲ್ತ. ಮಕ್ಕಳು ಮಾತು ಕೇಳಬೇಕು ಕೇಳಬಾರ್ದು, ಯಾವ್ದು ಹೆಂಗಿರ್ಬೇಕು. ಆ ಮನಿ ಸ್ವಸ್ತ್ರ ಕಡಿವರೆಗೂ ಈ ಮನೆಗಿರೋರು ಮಕ್ಳು ಎಷ್ಟೊತ್ತಿದ್ರು ಹೋಗೋರು, ನಾವು ಹೆಂಗಿರ್ಬೇಕು ಸಸ್ತ್ರ ಕೊಟ್ಟಾಗ ಮನಿ ಬಾಳೆವು ಜೀವನ ಏನು, ಆಮೇಲೆ ಮಕ್ಕಳು ನಾವು ಅವ್ರ ಮನೆಗೆ ಅವ್ರಿಗೆ ಹಚ್ಬೇಕು, ಅವ್ರ ಬಾಳೆವ್ರಿಗೆ ಹಚ್ಬೇಕು, ಏನಿಲ್ಲ. ಯವ್ವಾ ಯವ್ವಾ ನೋಡಿ ವಿಲೇಜ್ ಸೇರ್ಕೊಡ್ತಾವ, ಒಂದಕ್ರ ಮಕ್ಳು ಆಗೋಲ್ವಿನ. ಮತ್ತೆ ಇಲ್ಲಿ ಇದ್ರ ಮಕ್ಳು ಹಂಗಕ್ಕವು ಗಂಡ ಅಲ್ಲಿ ಯಾವ ಕೂಡ ಹೋಗ್ಯಾವ ಏನೇನೈತೆ ಅವು ಗಂಡ ಅಂತೂ ಬರೋದೇ ಇಲ್ಲ, ಇವ್ರು ಹೊಳ್ಳಿ ನೋಡೋದಿಲ್ಲ, ಹೋದ್ರು ಪೀಡ ಚಲೋ ಆತ್ಬಿಡು ಅಂತ. ಈಗ ದಿನ ಮನ್ಯಾಗ ಈ ನಮ್ಗೆ ಕುರುಕ್ಷೇತ್ರ ಮಾಡಿದ್ರೆ ಯಾರ ಮನ್ಯಾಗ ಸುಮ್ಮನೆ ಇಟ್ಕೊಂತಾರೆ? ಇವಾಗ ಅಲ್ಲಿ ಕೆಲಸ ಮಾಡಕ್ ಆಗಲ್ಲ, ಇಲ್ಲಿ ಹಿಂಗ ಅಧಿಕಾರ ಮಾಡಿ ಕೆಲಸ ಮಾಡಿಸ್ಕೊಂತವ. ಅಲ್ಲಿ ಬೇಕಲ್ಲ ಗಂಡ ಮನೆ ಬಗ್ಗಿ ಮಳೆ ಮಾಡ್ಬೇಕಲ್ಲ, ಕೈ ಮುಟ್ಟ ಕಾಲ್ ಮುಟ್ಟ ಮಾಡಿ ಮಾಡಕ ಅಲ್ಲಿ ಆಗಲ್ಲ. ಅದಕ್ಕೆ ಇಲ್ಲಿ ಬಂದು ದಿಮಾಕ್ ಮಾಡ್ತಾರೆ ಇಲ್ಲಿ. ಹೋಗ್ಲಿ ಬಿಡ್ರಿ ಅಮ್ಮಾರ, ಅದ್ರಾಗ ಏನ್ ತಪ್ಪೈತಿ, ನಾ ಹೊರಗಿಂದ ಮಾಡ್ತೀನಿ ಬಿಡ್ರಿ. ಅಕ್ಕ ಅವರಿಬ್ರು ಒಳಗೆ ಮಾಡ್ತಾರ, ನಾ ಹೊರಗಿಂದ ಯಾವ್ದಾದ್ರು ಕೆಲಸ ಅಲ್ರಿ, ಇವ್ರು ಒಳಗೆ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಷ್ಟೊತ್ತಿಗೆ ನಾ ಹೊರಗಿಂದ ಮಾಡ್ಕೊಂಡ್ ಬರ್ತೀನಿ. ತಪ್ಪೇನೈತ್ ಬಿಡ್ರಿ, ನಾ ಹೊರಗೆ ಮಾಡ್ತೀನಿ ಬಿಡ್ರಿ. ಏ ಸುಂದರವ, ನೀನು ಆಕೆ ಮಾತು ಕಟ್ಕೊಂಡು ಹೋಗಂಗಿಲ್ಲ ಅನ್ನಕ್ ಹೋಗ್ಬೇಡ. ನಿನ್ ಗಂಡಗೆ ಎಷ್ಟು ಮನಸ್ಸು ಬೇಸರ ಆಗುತ್ತೆ ಅನ್ನೋದು ವಿಚಾರ ಮಾಡೋಟು. ನೀನು ನಡ್ಕೊಳ್ಳೋದು ರೀತಿ ಅತ್ತಗಾಗಿ ಬೇಸರ ಆಗಬಾರ್ದು. ಅವ್ರೇನು ಅಂತಾರೆ, ನೀನೇ ನಿಮ್ಮ ಮನೆ ಸಸಿ ಅಲ್ಲ ಅನ್ನೋದೇನು ಸುಳ್ಳಲ್ಲ, ಸುಮ್ಕೊಂಡ್ರು ಮಾಡ್ ಮಾಡ, ಅವರೆಲ್ಲರೂ ಕೊಟ್ಟಾಗ ಹೊಂದ್ಕೊಂಡು ಚಂದಾಗಿ ಮಾಡಿ ನೀನು. ಮೊದ್ಲು ಅಳದ್ ನಿಲ್ಸವ, ಅಳದ್ ನೋಡಕ್ ಆಗವಲ್ತು. ಅಲ್ಲ, ಮುಂಜಾನೆದ್ದು ಹೊರೆ ಹೋಗೋದಕ್ಕೂ ಏನಿಲ್ಲ ನಿಮಗ. ಆ ಮೂರು ಮಂದಿ ಮಕ ನೋಡ್ಕೊಂಡು ನಿಂತ್ಬಿಟ್ಟಿರಲ್ಲ, ಬಡ ಬಡ ಹೋಗ್ರಿ ಕೆಲಸ ಮಾಡ್ರಿ. ಅಲ್ಲಿ ನಿಮ್ ಗಂಡ್ರು ಹೊಂಟಾರ, ಅಡಿಗೆ ಆಗೈತೇನೆ, ನಾಷ್ಟ ಆತಾನೆ, ಏನ್ ಮಾಡಕತ್ರ ನಿನ್ನ ಚಾ ಸತ್ಯಕ್ಕೂ ಬಂದಿಲ್ಲ ಇನ್ನ. ಅಲ್ಲಿ ರೂಮ್ನಾಗ ಎಷ್ಟೊತ್ತನ ಕುಂತ್ ಕುಂತ್ ಸಾಕಾಗಿ ಇಲ್ಲಿ ಬಂದ್ ನೋಡಿ ನಾನೇ ಎದ್ದು. ಅಲ್ಲ, ಚಾ ತಗೊಂಡ್ಬರ್ಬೇಕನ್ನೋದು ಅಷ್ಟು ಗೊತ್ತಾಗಿಲ್ಲ ನಿಮಗ. ಹಾ ಅತ್ತೀರ, ಈಗ ಅಕ್ಕ ಚಾ ಇಟ್ಟಿಲ್ರಿ, ಆ ಈಗ ಆತು ತಗೊಂಡು ಬರ್ತಿದ್ರಿ ಈಗ. ಹ್ಞೂ ಹೋಗ್ರಲಿ, ಹಾಸಿಗೆ ಮಾಡ್ಸಿ ಬಡ ಬಡ ರೂಮ್ ಅಂತ ಕೋಣೆ ಕಸ ಹೊಡೋದನ್ನೆಲ್ಲ ಒರೆಸಿ.
ಹ್ಞೂ ಈಗ ಹೋಗ್ತೀನಿ ರೀ. ಎಲ್ಲ ಹಸಿ ತೆಗೆದು ಕೋಣೆ ಕಸ ಹೊಡೆದು ನೆಲ ವರ್ಷ ಬಂದು ಆ, ಜಳಕ ಮಾಡಿ ಪೂಜೆ ಮಾಡಕ್ಕೆ ಹೋಗ್ತೀನಿ ರೀ. ಅಕ್ಕ ಅಡಿಗೆ ಇರ್ತಾಳ, ಈಕೆ ಮ್, ಕಮಲಿ ಆ, ಚಾ ತೊಗೊಂಬರ್ತಾ ತಗೋರಿ. ಏನ ಅಕ್ಕಿ ಕೈ ಚಾ ಕೊಟ್ಟು ಕಸ್ತ್ರೆ ಯಾಕ ಹೆಂಗೈತೆ? ಆ ಮತ್ತೆ ಇಲ್ಲೋಡ, ಅಕ್ಕಿ ಕೈನ್ ಚಾ ಅಲ್ಲ, ಅಕ್ಕಿ ಇದ್ದಲ್ಲ ನಾನೆಲ್ಲ ಅಕ್ಕಿ ಮಕ್ಕ ನೋಡಕ್ ನನಗೆ ಹೇಸಿ ಬರತ್ತೆ. ತಗೊಂಬಂದ ನೀವು ಇಬ್ಬರಿಗೆ ಯಾರೊಬ್ರು ಕೊಟ್ರೆ ಕುಡಿತೀನಿ, ಇಲ್ಲ ಅಂದ್ರೆ ಮತ್ತೆ ನೋಡ್ ಮತ್ತೆ. ಏ ಯಾಕಲೆ ಹಂಗ್ಯಾಕ್ ಮಾಡ್ತಿದ್ದಿ? ಅಲ್ಲ ಹುಡುಗಿನ ಪಾಪ ಮನಿ ಸೊಸಿ ಅದು ಹಂಗನ ಮಾಡದ. ನೀನು ಮನಿ ಸೊಸಿ ಬಂದಾಗ ನಾನು ಹಿಂಗ ಮಾಡಿದ್ರ ನೀನ್ ಹೆಂಗಿರ್ತಿದ್ದಿಲ್ಲಿ? ಅಲ್ಲ ಒಂಚೂರ ಅರು ಐತೆ, ನಾ ಎಷ್ಟು ಚಂದ ನೋಡ್ಕೊಂಡೆ ನಿನ್ನ. ಇರಕ ಮೂರು ಸಸ್ತ್ರದವು ಬಂಗಾರದಂಗ, ಅಷ್ಟು ಚಂದ ನೀನ್ ನೋಡ್ಕೊಂತಾವು, ಅಷ್ಟು ಮನೆ ಕೆಲಸ ಮಾಡ್ತಾವು. ನೀನು ಓಸು ಮಕ್ಕಳು ಈ ಗಂಡನ್ ಬಿಟ್ಟು ಇಲ್ಲೇ ಬಂದ್ ಬಂದ್ ಸೇರ್ಕೊಂತಾವಲ್ಲ, ಒಂದ್ ದಿವಸ ನಟ್ಟ ಗಣಮ್ನಾಗ ಹೋಗಂಗಿಲ್ಲ, ನಾಲ್ಕು ದಿವಸ ಆರು ದಿವಸ ಇಲ್ಲೇ ಇರ್ತಾರೆ. ಅಂತಾರ ಕೊಟ್ಟಾಗನು ಒಂದ್ ದಿವಸ ನೀವು ಯಾಕೆ ಇಲ್ಲದರಿ ಅಂತ ಬಾಯಿ ಎತ್ತಿ ಮಾತಾಡಲ್ಲ, ಅಷ್ಟು ಚಂದ ನೋಡ್ಕೊಂಡು ಹೋಗ್ತಾರ. ಅಂತದ್ ನೀನ್ ಹಿಂಗ್ ಮಾತಾಡೋದು ಬೇಷ್ ಅನ್ಸಂಗಿಲ್ಲ ಬಿಡತ್ತಾಗ. ಅಲ್ಲ ಹಂಗ ಮಾತಾಡ್ರೆ ನಾನು ಸರಿ ಅನ್ಸಂಗಿಲ್ಲ ನೋಡು. ಈಗ ಇನ್ನೊಮ್ಮೆ ಹಂಗ ಮಾತಾಡ್ರೆ ನೋಡ್ ಮತ್ತ ನಾ ಮತ್ ಮನುಷ್ಯಳಾಗಲ್ಲ ನೋಡು. ಅತ್ತೀರ ನಿನ್ನೆ ಏನ ನೀವು ದೊಡ್ಡವ್ರಂತಂದು ಮರ್ಯಾದೆ ಕೊಟ್ಟು ಒಳ ಕರ್ಕೊಂಡ್ರಿ, ಮಂದಿ ಮಾತು ಒಣ ನಿಂತ್ಕೊಂಡು ಆ, ಚಲೋ ಅಲ್ಲ ಅಂತಂದು ಸುಮ್ಮನೆ ಒಳ ಕರ್ಕೊಂಡಿನಿ. ಈ ಒಳಗ ಬಂದ ಮೇಲೆ ಏನಂದ್ರು ನಾ ಮತ್ತೆ ಆಕಿಗೆ ನೀವು ಏನು ಬೇಕಾದ ಹೇಳ್ರಿ, ದೊಡ್ಡವರಾಗ್ಲಿ ಇನ್ನೊಂದಾಗ್ಲಿ ಅತ್ತಾಗ್ಲಿ, ನಾ ಮಾತ್ರ ನಿಮ್ಮ ಮಾತು ಕೇಳಂಗಿಲ್ಲ, ಆಕಿಗೆ ನಾ ಸೇರಂಗಿಲ್ಲ, ಆಕೆ ಮಾತಾಡ್ಸಂಗಿಲ್ಲ. ನೀವು ಸುಮ್ಮನೆ ಬಿಡ್ರಿ ನೀವು. ಮೊದಲೇ ನನಗೆ ಆಯ್ ಬರಂಗಿಲ್ಲ ಮತ್ತೆ. ಏ ಇವು ಎರಡದವಲ್ಲ ಇವಕ್ಕ ಹಾಂ ಮೈಯ ಕೊಬ್ಬು ಹೆಚ್ಚಾಗತ್ತೆ ಮತ್ತೆ ನೋಡ. ಮತ್ತೆ ನಿಮ್ಮ ನಿಮ್ಮ ಗಂಡ್ರಿಗೆ ಮಗ್ಳನ್ನೆಲ್ವ ಮುರ್ಸ್ಬಿಡ್ತೀನಿ, ಮುಚ್ಕೊಂಡು ಕೆಲಸ ಮಾಡಕ್ ಹೋಗ್ರೆ. ಎಲ್ಲ ಇವಳ ಅಲ್ಲ ನನಗೂ ಮರ್ಯಾದೆ ಕೊಡಲ್ಲ ಅಂತ ಅವಳು. ಏನ್ ಮಾಡಕ್ಕಾಗತ್ತೆ, ವಯಸ್ಸಾತಲ್ಲ ಮತ್ತ. ತಡಿ ತಡಿ, ಈಕಿ ಏನು ವಯಸ್ಸಾಗಲ್ಲನ? ಈಕಿ ವಯಸ್ಸಾಗತ್ತ ಅವಾಗ ಗೊತ್ತಾಗತ್ತ. ಹೋಲ್ ಬಿಡ್ರವ, ಹೋರಿ ಬಡ ಬಡ, ನೀ ತಲಾಗ ಒಂದೊಂದು ಕೆಲಸ ಹಂಚ್ಕೊಂಡು ಮಾಡೋರು. ರಾಣಿ ಹೋಗು, ಆ, ನೀ ಬಡ ಬಡ ಹೋಗಿ ಚಾ ಕೊಡೋ ಯವ್ವ ಅವ್ರಿಗಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ದೊಡ್ಡ ಅವತಾರ ಎಬ್ಬಿಸ್ತಾರೆ. ಚಾ ಮಾಡಿಟ್ಟಿನಿ ಹೆಂಗು ಎಲ್ಲರಿಗೂ ಚಾ ಕೊಟ್ಟು ನೀನು ಬಡ ಬಡ ಏನೈತೆ ನೋಡು ಮುಂದಿನ ಕೆಲಸ ಮಾಡೋದು, ನಾ ಅಡಿಗೆ ಮನೆ ಕೆಲಸ ಮಾಡ್ತೀನಿ. ಅಕ್ಕ ನಾ ಹೊರಗಿನ ಮಾಡ್ಕೊಂಬರ್ತೀನಿ ತಗೋರಿ. ಆ, ಒ- ಹೊರಗೆ ಆಕದ್ದು ಏನೈತೆ ಅಂದ್ರಲ್ಲ, ಸಗಣಿ ಹೊಡೆಯೋದು, ಹಾಲು ಹಿಂಡ್ಕೊಂಬರೋದು, ಅದನ್ನ ನಾ ಮಾಡ್ಕೊಂಬರ್ತೀನಿ. ನೀವು ಹೋಗ್ರಿ, ಜಳಕ ಮಾಡಿ ನೀವು ಪೂಜೆ ಮಾಡ್ತಂದ್ರಲ್ಲ ಹೋಗ್ರಿ. ಹೌದಾ ಸರಿ. ಹ್ಞೂ ಹಂಗಿದ್ರೆ ನಾನು ಜಳಕ ಮಾಡಿ ಪೂಜೆ ಮಾಡ್ತೀನಿ. ಅವ್ರು ಮೊದಲು ಚಾ ಕೊಟ್ಟು ಬರ್ತಾವ, ಕೊಟ್ಟು ಬಂದು ನಂಗೆ ಸರಿ ಸರಿ ನೀವು ಹೋಗಿಲ್ಲ ಒಂಚೂರು ನೀವು ಹೋಗಿ. ಹ್ಞೂ ನಾನು ಲಕ್ಷ್ಯ ಕೊಟ್ಟು ನೋಡಲೇ ಇಲ್ಲ ನೋಡು ಪಾಪ. ತಡಿ, ಇವ್ರ ಏನು ಮಾಡತ್ತ ಎದ್ದಾರನ ಮಾತಾಡ್ತೀನಿ ತಡಿ. ರೀ ಎದ್ದೀರಾ? ನಾ ಏನೋ ಎದ್ದಾರ ಇಲ್ಲ ಅಂತ ಮಾಡಿದ್ದೆ.
ಇಲ್ಲ ಇಲ್ಲ, ಎದ್ದಾಲೆ ಸ್ನಾನ ಹಾಗೆಲ್ಲ ನಾನು ಆಫೀಸ್ಗೆ ಹೋಗಿ ರೆಡಿ ಆಗಿನಿ. ಯಾಕಂದ್ರೆ ಇವತ್ತೊಂದು ಅರ್ಜೆಂಟ್ ಮೀಟಿಂಗ್ ಐತೆ. ಆ, ಸರಿ, ಏನು ನಿಂದೇನಾರ ಅರ್ಜೆಂಟ್ ಇತ್ತಾನೆ ಹೇಳೋದು?
ರೀ ಇವತ್ತು ಸಾಯಂಕಾಲ ಒಂಚೂರು ಮಾರ್ಕೆಟಿಗೆ ಹೋಗೋಣನ್ರಿ, ಫ್ರೀ ಆದ್ರೆ ಒಂಚೂರು ಬರ್ತೀರಾ?
ಮಾರ್ಕೆಟಿಗೆ? ಯವ್ವ ದೇವ್ರೇ, ಮನ್ಯಾಗ ದೊಡ್ಡ ಕುರುಕ್ಷೇತ್ರ ಆಗುತ್ತಾ. ನಿನ್ನ ಹೊರ ಕರ್ಕೊಂಡು ಹೋದೆ ಅಂದ್ರೆ ನಾನು ಮ್, ನೋಡ್ತಿಲ್ಲ. ಬರೀ ಮೊನ್ನೆ ಒಂಚೂರು ಡಬ್ಬಿ ತನ್ನೋದಕ್ಕೆ ಹೆಂಗೆ ಮಾಡಿದ್ರು. ಹ್ಮ್, ಏನಾರ ಬೇಕಂತ ಹೇಳಿ, ಬೇಕಿದ್ರೆ ತರ್ತೀನ ಅಂತ. ಎಲ್ಲರಿಗೂ ತರ್ತೀನ, ನಿನಗೊಬ್ಬಿಗೆ ಅಂತಲ್ಲ. ಏನು ಹೇಳು?
ಅಯ್ಯೋ ದೇವ್ರೆ, ನಾನೇ ನನಗಂತಲ್ರಿ, ನನಗೆ ಗೊತ್ತಾಗ್ಬಿಟ್ಟೈತೆ ಮೊನ್ನೆ ಡಬ್ಬಿ ತಂದಾಗ ಈ ಮನೆಗೆ ಏನು ಸ್ವತಂತ್ರ ಇಲ್ಲ ಅಂತೇಳಿ. ನಾನು ನನಗೋಸ್ಕರ ಅಲ್ಲ ಕೇಳಕತ್ತಿದ್ದು. ಪಾಪ ಕಮ್ಲಿ ಆಕಿನ ನಾನು ಅಷ್ಟು ಇದ್ರಲ್ಲೇ ನೋಡಿದ್ದಿಲ್ಲ, ಈಗ ನೋಡಿದೆ. ಪಾಪ ಕೊಳ್ಳಾಗ ದಾರದಿದ್ರಾಗ ತಾಳಿ ಹಾಕೊಂಡಾಳ, ಒಂದು ಕೊಳ್ಳ ಚೈನ್ ಇಲ್ಲ, ಒಂದು ಮೂಗ್ನ್ಯಾಗ ಬಂಗಾರದಿಲ್ಲ, ಕಿವ್ಯಾಗಿಲ್ಲ, ಕೈಯಾಗಿಲ್ಲ. ಪಾಪ ಅದಕ್ಕೆ ಒಂಚೂರು ಏನಾರ ಇಷ್ಟು ಐತೆ ಆಕೆ ಒಬ್ಬಾಕಿ ಹಂಗಿರೋದು ನನಗೆ ಯಾಕೆ ಮನ್ಸಿಗೆ ಇದು ಅನ್ಸಲ್ಲ. ಸ್ವಲ್ಪ ಏನಾರ ಬಂಗಾರದ ಕೊಳ್ಳಾಗ ನಮ್ಮಲ್ಲಿ ಹಿಂಗೇನಾರ ತೊಗೊಂಬರ್ಬೇಕಿತ್ತು, ಅದಕ್ಕೆ ಬರ್ತೀನಿ ಅಂದೆ.
ಓ ಹೌದಾ? ಅಯ್ಯೋ ದೇವ್ರೇ, ನಾನೇನಾರ ಹಂಗೆ ಇರತನ ಮಾಡಿದ್ನಿ ಅಂದ್ರ ಮೊದಲ ಉರ್ದು ಬೀಳಾಕತ್ತಾರ. ಮೊದ್ಲ ನೀನು ಹಾಸಿಗೆ ಕೊಟ್ಟಿಲ್ಲ ಅಂತಿದ್ದು ಹಾಸ್ಕೊಳಕ ಅಂಥದ್ದು ನೀನು ಬಂಗಾರ ತೊಗೊಂಬಂದ್ರ ನಮ್ಮನ್ನ ಮೊದ್ಲು ಹೊರಗೆ ಹಾಕ್ತಾರ ಅವರು. ಯವ್ವ, ನಾ ಮಾತ್ರ ಒಲ್ಲೆ ಒಲ್ಲೆ, ಆ, ನನಗಂತೂ ಅಂಜಿಕೆ ಬರುತ್ತೆ.
ಅಲ್ಲ, ಗಂಡ್ಮಕ್ಳಾಗಿ ನೀವ ಅವ್ರಿಗೆ ಅಷ್ಟು ಅಂಜಿದ್ರೆ ಹೆಂಗ್ರಿ? ಅಲ್ಲ, ಮನ್ಯಾಗ ನಾವು ಸ್ವಸ್ತ್ರ ಹೆಂಗ್ ಬಾಳೆ ಮಾಡೋದು? ಎಷ್ಟು ದಿವಸ ಅಂತ ಇವ್ರ ಕೈಯಾಗ ಹಿಂಗ ಹುರ್ಕೊಂತ ಹೋಗ್ಬೇಕು? ಆಮೇಲೆ ಮೇಲತ್ತು ನಮ್ಗೇನು ಅಷ್ಟು ಸ್ವತಂತ್ರ ಇಲ್ಲ. ಆಕಿ ಮನೆ ಸೊಸೆ ಅದ, ಆಕಿ ಒಂದು ಅಲ್ಲ ಇಷ್ಟ ಈಡಿಗೆ ಬಂಗಾರ ಆಸ್ತಿ ಏನು ಯಾವುದಕ್ಕೂ ಕೊರತಿಲ್ಲ. ಆದ್ರೂ ಮಾತ್ರ ನಾವು ಅನ್ಭವಿಸಕ್ಕಿಲ್ಲ. ಎಲ್ಲ ಅವರು ಅವ್ರ ಮನೆಯವರು, ಅವ್ರ ಹೆಣ್ಮಕ್ಳು, ಅವ್ರ ಗಂಡ್ರು, ಅವ್ರ ಮಕ್ಕಳು ಅವರೇ ಅನ್ಭವಿಸ್ಬೇಕು. ನಾವು ಒಂಥರ ಜೀತದಾಗತ್ತೆ ಮನೆ ದುಡಿಬೇಕು. ನಮ್ಗೆ ಯಾವ್ದು ಅಧಿಕಾರನೂ ಇಲ್ಲ. ಉಡೋಕು ತೊಡಕು ಏನಿಲ್ಲ. ಅವ್ರು ಹೇಳ್ದಕ್ಕೆ ಬೇಕು, ಅವ್ರು ಹೇಳ್ದ ಹ್ಞೂ ಅನ್ಬೇಕು, ಅವ್ರನ್ನ ಕೇಳೇ ಮಾಡಬೇಕು. ಒಂದು ಟಿಫಿನ್ ಆಗಲಿ, ಒಂದು ಊಟ ಆಗಲಿ, ಒಂದು ಏನಾದ್ರೂ ಅವ್ರನ್ನ ಕೇಳೇ ಮಾಡ್ಬೇಕು. ಅವ್ರು ಹೇಳೋದ್ ಇದನ್ನ ಮಾಡನ್ನೋದನ್ನ ಮಾಡಬೇಕು, ಬ್ಯಾಡ ಅನ್ನೋದನ್ನ ಬಿಡಬೇಕು. ಹೆಂಗಿರು ಅಂದ್ರೆ ಇರಬೇಕು, ಹಿಂಗಿರ್ಬಾರ್ದು ಅಂದ್ರೆ ಹಿಂಗಿರ್ಬಾರ್ದು. ಏನ್ರಿ ಹಿಂಗಾದ್ರೆ?
ನೋಡು, ಅದೆಲ್ಲ ನಂಗೆ ಗೊತ್ತಿಲ್ಲ. ಈಗ ನಾನು ಏನಾರು ಕೇಳಿದ್ರೆ ಮತ್ತೆ ದೊಡ್ಡ ಜಗಳ ಆಗತ್ತೆ. ಈಗ ಮನ್ಯಾಗ ನಡಿಯಕತ್ತೈತಿ ನೋಡಿಲ್ಲ ಕುರುಕ್ಷೇತ್ರ. ನನ್ನ ಬೆತ್ತನ ಎಳಿಬೇಡ, ನಾನು ಮಾತ್ರ ಇದಕ್ಕಿಲ್ಲ, ನಾವಲ್ಲ. ನಾನು ಆಫೀಸಿಗೆ ಹೊತ್ತಾತು, ನೀನು ಏನಾರು ಮಾಡ್ಕೊ, ನಾನು ಇದ್ರೊಳಗೆ ಮಾತ್ರ ನಾನು ಕರಿಬೇಡ, ನಾ ಹೊಂಟೆ.
ರೀ ರೀ ಅಲ್ಲ, ಹಿಂಗಾದ್ರೆ ಹೆಂಗ ಅಂತ. ಈ ಮನೆ ಸುಧಾರಿಸೋದು ಅಷ್ಟು ಸುಲಭದ ಮಾತು ಅಲ್ಲೇ ಅಲ್ಲ. ಏನು ಮಾಡಲಿ ಪಾಪ, ಆಕಿ ನಂಗೆ ನೋಡಕ್ ಆಗವಲ್ತು. ಹ್ಞೂ ಹಾಂ, ಇವ್ರನ್ನ ಕೇಳಿದ್ರಲ್ಲ ಇಷ್ಟೆಲ್ಲ ರಗಳಿ ರಾಮಾಯಣ ಆಗೋದು. ಇವ್ರದ್ದು ಬೇಡ ಬೇಡ. ನನಗೆ ನಮ್ಮಪ್ಪ ನಮ್ಮವ್ವ ಜಗ್ಗೆಷ್ಟು ಬಂಗಾರ ಕೊಟ್ಟರ, ಬೇಕಾದಂಗೆ ಐತಿ. ನಾನು ಅದ್ರಾಗ ಒಂದೆರಡು ಸರ ಹಾಕಿವೇನೋ ಬಳಿ ಎಲ್ಲ ಕೊಡ್ತೀನಿ. ಅವಾಗ ಇವ್ರೇನಂತಾರೆ ಯಾರೇನಂತಾರೆ, ಅದು ನನ್ನ ಸ್ವಂತದ್ದು, ನಮ್ಮಪ್ಪ ನಮ್ಮವ್ವ ಕೊಟ್ಟಿದ್ದು. ಅದನ್ನ ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ನನ್ನ ಗಂಡಗೆ ಇಲ್ಲ ಅಂದಮೇಲೆ ಯಾರು ಕೇಳ್ತಾರೆ ನನ್ನ? ತಡಿ, ನಾ ಹಂಗ ಮಾಡ್ತೀನಿ ತಡಿ. ಹ್ಞೂ ನಿನ್ನೆ ಇವ್ರ ಮನ್ಯಾಗ ಭಾಳ ಜೋರು ಬಾಯ ಆಗಕತ್ತಿತ್ತು. ಏನ ಮದ್ವೆ ಮಾಡ್ಕೊಂಬಂದನ್ನ ರಾಗು ಹಂಗ ಹಿಂಗ ಅನ್ನಂಗ ಆತು. ಅದ ಕೇಳಿಸಿತ್ತು. ರಾತ್ರಿ ಆಗಿತ್ತಲ್ಲ, ಎದ್ದು ಹೊರಗೆ ಬಂದು ನನ್ನ ಗಂಡ ಬಾರ್ಕೊಲ್ ತೊಗೊಂಡು ಹೊಡಿತಿದ್ದ. ಅದಕ್ಕೆ ಏನು ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಮಕ್ಕೊಂಡೆ. ಇವಾಗ ಮುಂಜಾನೆ ಹೊರಗೆ ಬಂದ ಬರ್ತಾರಂತ ಅವಾಗಿಂದ ನೋಡಕತ್ತೀನಿ, ಯಾರು ಬರ್ವಲ್ರಪ್ಪ. ಹ್ಞೂ ಕರೆ ಹೋಯ್ತೆ ಸುಳ್ಳೈತೆ ನೋಡಂತಡಿ ಇಲ್ಲೇ ನಿಂತ್ಕೊಂಡು. ಈ ಕಡೆ ಎಲ್ಲಾರ ಹಿತ್ತಲ್ದಾಗದ ಹೊಸ ಸೊಸಿ. ಅಲ್ಲ, ನಿನ್ನೆ ಇವ್ರ ಮನ್ಯಾಗ ಬಾಯಿ ಆತು. ಯಾರ ಮದ್ವೆ ಮಾಡ್ಕೊಂಬಂದನ ಮದ್ವೆ ಮಾಡ್ಕೊಂಬಂದನ ರಾಘು ಅನ್ನಕತ್ತಿದ್ರು. ನನಗರ ಜೀವ ತಡಿವಲ್ತು. ಯಾವಾಗ ಬೆಳಕು ಹರಿದಿತ್ತ, ಯಾವಾಗ ಇವ್ರ ಮನೆಯಿಂದ ಏನು ಹಕ್ಕಿಕತ್ತ ಅಂತ ತಿಳ್ಕೊಬೇಕಂತಂದು. ಹ್ಞೂ ಯಾರ ನೋಡಿಗಿಡರೋ ಮತ್ತೆ ನನ್ನ ಯಾರಿಲ್ಲ. ತಡಿ, ಕಾಣ್ತಾಳ ಹೊಸ ಸಸಿ ನೋಡೋಣ. ಯಮ್ಮ ನೀನೇನಿಲ್ಲಿ? ಅಯ್ಯ ಆಡ್ಬಿಟ್ಟಿ, ನಾನು ಅದೇ ಕೇಳ್ತೀನಿ, ನೀನೇನಿಲ್ಲಿ? ಅದು ಯಮ್ಮ, ನಿಂಗೆ ಗೊತ್ತಿಲ್ಲನ, ನಿನ್ನೆ ಜೋರು ಬಾಯಿ ಆಗಕತ್ತಿತ್ತು ಇವ್ರ ಮನ್ಯಾಗ. ಅಯ್ಯೋ, ಅದೇನ ರಾಗು ಸಾಲಿ ಮೂಲಿ ಕಲಿಯೋದ್ಬಿಟ್ಟು ಯಾವ್ದ ಹುಡುಗನ, ಅದು ಹುಡುಗ ಅಂತ ಹುಡುಗಿನ ಮದ್ವೆ ಮಾಡ್ಕೊಂಡು ಬಂದ ಅಂತ. ಅದು ಜಾತಿ ಬೇರೆ ಜಾತಿ ಅಂತ ಏನೋ ಮಾತಾಡಕತ್ತಿದ್ರು. ನಮ್ದು ಇವ್ರ ಮನೆ ಕಿಟಕಿ ಆಜು ಬಾಜು ಅಲ್ಲ, ಚೂರ್ ಚೂರ್ ಕೇಳಿತ್ತು. ಅದಕ್ಕೆ ಏನು ಇವ್ರ ಮನೆ ಹಕ್ಕಿಕತ್ತು ಅಂತ ಒಟ್ಟು ಹಣಿಕೆ ಹಾಕಕತ್ತಿದ್ನಿ. ನೀ ಏನಪ್ಪ ಬಂದೆ ಅಯ್ಯಮ್ಮ? ಅಯ್ಯ ಪ್ರೇಮಿ, ನಾನು ಬಂದಿರೋದು ಅದಕ್ಕಲೇ, ನನಗೂ ಕಿವಿಯ ಬಿದ್ದೈತಿ. ಹಾ, ಇದು ನೋಡ್ದೇನ ರಾಘುನ ಏಟಿದ್ದಾನ ಓದಾಕಂತ ಕಸಿರ ಲವ್ ಮಾಡಿ ಅದ ಹುಡುಗಿನ ಅಲ್ಲೇ ಇದ್ದಂತ ಎಲ್ಲ ಮಾತಾಡೋದು ಕೇಳಾಕತ್ತಿತ್ತು. ಆ ಮತ್ತ ಅವ್ರ ಅಮ್ಮ ಒಳಗೆ ಕರ್ಕೊಂಡ್ಲಲ್ಲ, ಮಂದಿ ನೋಡ್ತಾರ ಒಳಗೆ ಬರ್ರಿ ಅಂತಂದು. ಹಾ, ಎಲ್ಲ ಕಿವಿ ಬಿತ್ತು, ಬೇರೆ ಜಾತಿದಂತ ಹೆಂಗೈತೆ ಏನ ಹುಡುಗಿ ನೋಡ್ತಿದ್ದೆ ಒಟ್ಟು. ನೋಡು ಅವ್ರ ಅತ್ತಿ ಎಷ್ಟು ದಿಮಾಕ್ ಮಾಡ್ತಾತಿಲ್ಲ. ಅವ್ರ ಇವ್ರ ಮನೆದೆಲ್ಲರಿಗೂ ಅವ್ರ ಮನೆಗೆ ಇವ್ರ ಮನ್ಯಾಗ ಏನಾರ ಒಂಚೂರು ಇದ್ರೆ ದೊಡ್ಡದು ಮಾಡಿ ಅವ್ರ ಹಿಂಗ ಅವ್ರ ಹಂಗ, ಅವ್ರ ನೆಟ್ಟು ಬಾಳೆ ಮಾಡಕ್ ಗೊತ್ತಿಲ್ಲ, ಮಕ್ಕಳನ್ನ ಬೆಳೆಸೋದು ಗೊತ್ತಿಲ್ಲ, ಹಂಗ ಹಿಂಗ ಅಂತಂದು ಊರೆಲ್ಲ ಮಾತಾಡ್ತಿದ್ಲ. ನೋಡ್ದೆನ ಮಗ ಓದಕ್ ಕಸಿರ ಇಂಥ ಮಾಡ್ಕೊಂಬಂದನ, ತನ್ನ ಮನೆದಾದ್ರ ನೋಡಿ ಹೆಂಗ್ ಒಳಗೆ ಕರ್ಕೊಂಡು ಮುಚ್ಚಿಟ್ಕೊಂಡು ಹೆಂಗ ಇಟ್ಕೊಂಡು ಅವಳು. ನಾನು ಅದಕ್ಕೆ ಎಲ್ಲರ ಕಾಣ್ತಾ ನೋಡ್ಬೇಕಂದ್ರೆ ಕಾಣವಳು.
ಏ ಅಮ್ಮ, ಯಾರ ಬಂದಂಗತ್ತ, ಇತ್ತವ ಇತ್ತವ ಅಡಿಕೊಂಡು ನೋಡಂಬ ಇಲ್ಲಿ. ಹ್ಮ್, ಇಲ್ಲೇ ಬಾಂಡೆ ತಿಕ್ತಾರ ಅನ್ಸತ್ತ, ನೀರ್ ತಗೋಬೇಕು. ಯಮ್ಮ ಯಮ್ಮ, ಈಕಿನ ಅನ್ಸತ್ತ ಹೊಸ ಸಸಿ. ಈಕೆ ಈಕೆ ಹ್ಞೂನ್ಲೇ, ಅಲ್ಲೋಡ ಮೈ ಮ್ಯಾಗ ಒಂದ್ ಗೊಂಜ್ ಬಂಗಾರ ಇಲ್ಲ. ಅಯ್ಯೋ ದೇವ್ರೇ, ಅಂದ್ರೆ ಇವ್ರು ಕೆಟ್ಟ ಬಡವ್ರು ಇದ್ದಂಗ ಅದಾರ. ಅಯ್ಯ, ಇದಕ್ಕೆ ಏನಾಗಿತ್ತಯ್ಯವ, ಹೋಗಿ ಹೋಗಿ ಇಂಥ ಬಡವ್ರ ಹುಡುಗಿನ ಮಾಡ್ಕೊಂಬರಕ ಚಲೋ ಶ್ರೀಮಂತರ ಮಾಡ್ಕೊಂಬಂದಿದ್ರೆ ಹಾಕಿದ್ದಿಲ್ಲನ? ಏ ಅಮ್ಮ, ಬಂಗಾರ ತಗೊಂಡೇನ್ ಬೆಂಕಿ ಹಚ್ತಿದಿ? ಹುಡುಗಿ ನೋಡು ಬಂಗಾರ ಇದ್ದಂಗ ಐತಿ, ಚಂದ ಐತಿ, ಅದಕ್ಕ ಮಳ್ಳಾಗ್ಯಾನ ನೋಡು ಎಂತ ಚಂದ ಐತ ಹುಡುಗಿ. ಹ್ಞೂ, ಹುಡುಗಿನ ಚಂದ ಐತಿ, ಆದ್ರೆ ಇವ್ರ ಮನೆಗೆ ಅದಾವಲ್ಲ ಯವ್ವ ಕಾಯಿಗಳು ಅವು ಇವು ಚಂದಾಗಿ ಬಾಳೆ ಮಾಡಕ್ ಬಿಟ್ರಲ್ಲ. ಮೊದ್ಲ ಓಡ್ ಬಂದದ್ದು, ಆಮೇಲೆ ಮದ್ವೆ ಮಾಡ್ಕೊಂಡವ್ರು ಬಡವ್ರ ಹುಡುಗಿ ಅಂತ ಏನಾರ ಈ ಹುಡುಗಿನ ಏನು ಬಾಳೆ ಮಾಡಕ್ ಬಿಡ್ತಾರನ? ಮೊದ್ಲ ಇದ್ದಂತರ ಮನೆ ಬಂದದ ಹುಡುಗಿಯರ್ನ ಇಬ್ಬರನ್ನ ಮಾಡಕ್ ಒಲ್ಲು ಬಾಳೆ ಮಾಡ್ಕೊಂಡು ಹಾ ನಮ್ಮನ್ನ ಉರ್ಸ್ಕೊಂಡು ತಿಂತಾವು, ಇನ್ನು ಇವ್ರನ್ನ ಬಿಡ್ತಾವನ? ಅಯ್ಯ ಪಾಪ, ಈ ಹುಡುಗಿ ಕತಿ ಹೆಂಗೈತೆ ಏನ? ಹ್ಞೂ ನಾಯಮ್ಮ, ನೀನೇ ನೋಡ್ದೇನ ಎಷ್ಟು ನಮ್ನಿ ಮಾಡಿದ್ರು, ಅಲ್ಲೇ ಅಂಗಳದಾಗ ನಿಂತ್ಕೊಂಡಾಕಿನ್ ಕಳ್ಸಾಕತ್ತಿದ್ರು, ಬಿಟ್ಟು ಬಿಡೋಮು ಏನನ್ ಮದುವೆ ಮಾಡ್ತೆ ಅಂತ ಹೇಳತ್ತಿದ್ರು. ಪಾಪ ಎಲ್ಲಿ ಮತ್ತ ಮಗನ್ ತಲೆ ತಿಕ್ಕಿ ಈ ಹುಡುಗಿನ ಎಲ್ಲಿ ತವ್ರನ್ನೇ ಓಡಿಸಿ ಇನ್ನೊಂದು ಮದುವೆ ಮಾಡಿರ್ತಾರ ಏನ? ಹ್ಞೂ, ಮಾಡ ಬದ್ಮಾಶಾರ ಅದಾರ ಅವ್ರೇನು. ಕಮಲಿ ಕಮಲಿ, ಹಾ ಅಕ್ಕ, ನಾ ಇಲ್ಲಿ ಹಿತ್ತಲ್ದಾಗದೀನಿ. ಕಮಲಿ ಒಂಚೂರು ಬಾಯ್ಲಿ, ನನ್ ಕೋಣೆ ಬಾಯ್ಲಿ. ಹಾ ಅಕ್ಕ ಬಂದೆ. ನೋಡ್ದೇನೆ ಅಕ್ಕ ತಂಗಿಯರು ಅಷ್ಟು ಜೀವದಾರ, ಇವರೆಲ್ಲ ಒಂದಿತ್ತಂದ್ರ ಅವ್ರ ಆಟ ಏನ ನಡೆಯಂಗಿಲ್ಲ. ಎಷ್ಟ್ ದಿವ್ಸ ಅಂತ ಉರಿತಾರ, ನಾಳೆ ಒಂದಲ್ಲ ಒಂದ್ ದಿವಸ ಮೂರು ಮಂದಿ ಮೂಲೆ ಕುಂದ್ರಸ್ತಾರ ಅವ್ರನ್ನ ನೋಡ್ಬೇಕಿದ್ರ. ಹೌದೌದು, ಮೊದಲ ಅವ್ರ ಅತ್ತಿನ ಹಕ್ಲ ಮುರಿದು ಮೂಲೆ ಕುಂದರ್ಸ್ಬೇಕು. ಯಮ್ಮ ಸರಿ ಯವ್ವ, ನನ್ನ ಗಂಡ ಆಗಲಾಗ ಚಾ ಮಾಡ್ಕೊಡಂಗಿದ್ದ, ಎಲ್ಲಿ ಹುಡ್ಕಕತ್ತಾನ ಏನು, ಎಲ್ಲಿ ಬೇಕತ್ತಾನ ಏನ. ಯಮ್ಮ ನನ್ನ ಕೆಲಸ ಹೊರೆ ಜಿಗ್ಗೈತಿನ ಬರ್ತೀನಿ. ಯವ್ವ ನಂದು ಐತೆ ಯವ್ವ, ನನ್ನ ಸೊಸಿ ಮೂಳಿ ಒಂದು ಕೆಲಸ ಮಾಡಂಗಿಲ್ಲ ಯವ್ವ, ಎಲ್ಲ ನನಗೆ ಅಂಶತಳ. ಕಾಯಿಪಲ್ಲೆ ಹೆಚ್ಚ ಅಂತ ಹೇಳಿದ್ಲು, ಹಂಗೆ ಓಡಿ ಬಂದೆ ನಾನು. ತಡಿಯವ್ವ, ನಾನು ನನ್ನ ಮಗ ಮತ್ತೆ ಕೆಲ್ಸಕ್ಕೆ ಹೋಗೋಣ, ಕಾಯಿಪಲ್ಲೆ ಹೆಚ್ಚಿಲ್ಲ ಅಂದ್ರೆ ಮತ್ತೆ ವಟ ವಟ ಅಂತಾಳ. ಓಕೆನ್ ತಡಿಯವ್ವ. ಅಕ್ಕ ಅಕ್ಕ ಒಂಚೂರು ಜಲ್ದಿ ಹೊರ ಬೈಲಿ. ಯಾಕೆ ರಾಣಿ ಇಷ್ಟು ಖುಷಿ ಅಂತ ಕರೆಯಕತ್ತಿ? ತಡಿ ತಡಿ, ನಿಂಗೇನೋ ಒಂದು ತೋರಿಸ್ಬೇಕು. ಬಾ ಕಮಲಿ. ಅಯ್ಯೋ ದೇವ್ರೆ, ಎಷ್ಟು ನಾಚ್ಕೊಂತೀಯವ್ವ, ನನಗಂತೂ ಸಾಕಾಗೋತ್ ನೋಡು. ಬಾ ಜಲ್ದಿ ಬಾ ಇಲ್ಲಿ, ಅಕ್ಕ ನೋಡ್ತಾಳ ಬಾ ಇಲ್ಲಿ. ಅಕ್ಕ ನೋಡಿ ಹೆಂಗ್ ಕಾಣಕತ್ತಾಳ. ಅಲ್ಲೇಲೆಲ್ಲೆಲ್ಲೆ, ನಮ್ ಕಮಲಿಗೆ ಕೆಸರಾಗಿಂದ ಹುಟ್ಟಿದ ಕಮಲು ಎಷ್ಟು ಪಳ ಪಳ ಹೊಳಿತೈತ್ ನೋಡ, ಅದ್ದಂಗ ಚಂದ ಇದ್ಲ. ಅದಕ್ ಮತ್ತೆ ಈ ಬಂಗಾರ ಇವೆಲ್ಲ ಒಂಥರ ಒಂಥರ ಭೂಷಣ ಅನ್ಸತೈತಿ. ಎಷ್ಟು ಚಂದ ಕಾಣಕತ್ತಾವ ನೋಡ, ಮಣ್ಣಾಗಿರ ಮಾಣಿಕ್ಯ ಕಣ್ಣಂಗ್ ಕಾಣ್ತಾ. ಹ್ಮ್, ಇಷ್ಟು ದಿವಸ ಈ ರೂಪಕ್ಕೆ ಆ ಹಳೆ ಬಟ್ಟಿ ಅದು ಅಷ್ಟು ಚಂದ ಕಾಣ್ತಿದ್ದಿಲ್ಲ. ಹೋಯ್ತು ಈಗ ಬಂಗಾರ ಕಿವೇನು ಎಲ್ಲ ಹಾಕೊಂಡಾಗ ಭಾಳ ಚಂದ ಕಾಣಕತ್ತಾವ ನೋಡು. ಇನ್ನೊಂಚೂರು ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಾಳ. ನಾ ಬ್ಯಾಡ ಅಂದೆ ಅಕ್ಕ, ರಾಣಿ ಅಕ್ಕ ಕೇಳೇ ಇಲ್ಲ ನೋಡು. ಇಷ್ಟೆಲ್ಲ ಹಾಕಿ ಹಾಕೊಳ್ಳ ಸರ, ಕೈಯಾಗ ಬಳಿ, ಕಿವ್ಯಾನು, ಮೂಗೊಟ್ಟು ಎಲ್ಲ ನಾನು ಹಾಕಿದ್ಲು, ತನುವೇ ಕೊಟ್ಲು. ನಾನು ಬ್ಯಾಡ ಅಂದೆ, ಕೇಳೇ ಇಲ್ಲ. ಹೌದಾ ರಾಣಿ, ನೀನು ಕೊಟ್ಟೆ? ಅಲ್ಲ ಬೇಕಿದ್ರ ಬೇಕಾದಷ್ಟು ಐತಲ್ಲ ಯವ್ವ, ಬೇಕಾದಂಗೆ ಅತ್ತಿ ಅಂತ ಕದವು. ಆಮೇಲೆ ಹೋಗಿ ಹೊಸ ತರ್ಬೋದಿತ್ತು, ನೀನು ಯಾಕೆ ಕೊಟ್ಟಿ? ನಿನ್ನ ಗಂಡಿಗೆ ಹೇಳ್ಕ ಅಂಗಡಿಗೆ ತೊಗೊಂಬಂದ್ಬಿಡ್ಬೇಕಿಲ್ಲ ಅಷ್ಟು.
ಅಯ್ಯೋ ಅಕ್ಕ, ಈ ಮಾತು ನೀ ಕೇಳ್ದಂಗೆ ನಾನು ಇವ್ರನ್ನ ಕೇಳಿದೆ, ಇವ್ರು ಸಾಯಂಕಾಲ ಬರ್ತೀನಿ ಹೋಗೋಣ ನಡ್ರಿ ಅಂತ. ಇವರು ಅವ್ರ ಅಕ್ಕ ತಂಗಿಯರಿಗೆ ಅವ್ರ ಅವ್ಗ ಗದ್ದ ಗದ್ದ ನಡಿಗೆ ನನಗೆ ಉಸಾಬರಿಗೆ ಬರಬೇಡ ಅಂತ ಹೋಗೇ ಬಿಟ್ರು. ಅದಕ್ಕೆ ಇನ್ನೇನು ಮಾಡೋದು, ನನಗೇನು ಬೇಕಾದಂಗಿತ್ತಲ್ಲ ಅಪ್ಪ ಕೊಟ್ಟಿದ್ದು ಅದೆಲ್ಲ ಏನು ಅಷ್ಟು ಏರ್ಕೊಂಡು ಕುಂದಿರ್ತೀನಿ. ಅದಕ್ಕೆ ನನ್ನ ತಂಗಿಯೆಲ್ಲ ಇಷ್ಟ ಆಗಲಿ ಅದಕ್ಕೆ ಹಾಕಿದೆ. ಚಲ ಆತವ, ಹ್ಞೂ ದೊಡ್ಡ ಮನ್ಸು <laughs> ನಿಂದು. ಈಗ ಯಾರು ಕೊಡ್ತಾರೆ ಈಗಿನ ಕಾಲದಾಗ ಒಬ್ರಿಗೊಬ್ರು ಉಟ್ಕೊಂಡು ಸೀರೆನೇ ಕೊಡಂಗಿಲ್ಲ ಅಂತ ನೀನು ಇಷ್ಟೆಲ್ಲ ಕೊಟ್ಟಿಯಲ್ಲ. ಹ್ಞೂ ನಿನ್ನಂತಲೇ ಒಳ್ಳೆ ಗುಣ ಐತಿ, ಒಳ್ಳೇದಾಗತ್ತ ನೋಡ್ಬೇಕಿದ್ರ.